Harikathamrutsar ಗುರುಗಳ ಕರುಣದಿಂದ ಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣಿ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಕರ್ಮವಿಮೋಚನ ಸಂಧಿಯನ್ನು ನೋಡ್ತಾ ಇದ್ವಿ. ಅದರಲ್ಲಿ 21ನೇ ಪದ್ಯ. ಕ್ಷುದೆಯ ಗೋಸುಗಪೋಗಿ ಕಾನನ ಬದಲಿ ಫಲಗಳ ಅಪೇಕ್ಷೆಯಿಂದಲೇ ಪೊದೆಯೊಳಗೆ ಸಿಗಿ ಬಿದ್ದು ಬಾಯಿ ತೆರೆದವನ ತೆರೆದಂತೆ ವಿಧಿಪಿತನ ಪೂಜಿಸದೆ ನಿನ್ನಯ ಉದರ ಗೋಸುಗ ಸಾಧುಲಿಂಗ ಪ್ರದರ್ಶಕರಾರಾಧಿಸುತ್ತ ಬಳಲದಿರು ಭವದೊಳಗೆ. ಹಿಂದಿನ ಪದ್ಯದಲ್ಲಿ ಏನು ಹೇಳಿದರು? ಮನೆಯಲ್ಲಿ ಕಾಮಧೇನು ಇರುವಾಗ ಗೋಮಯವನ್ನು ಬಯಸುವಂತೆ ಸರ್ವೋತ್ತಮನಾಗಿರುವಂತಹ ಸರ್ವೋತ್ಕೃಷ್ಟನಾಗಿರುವಂತಹ ನಮ್ಮ ಎಲ್ಲ ಅಪೇಕ್ಷೆಗಳನ್ನು ಪೂರ್ತಿ ಮಾಡುವಂತಹ ವೇಣುಗಾನ ಪ್ರಿಯನಾಗಿರುವಂತಹ ಶ್ರೀಕೃಷ್ಣ ಇರಬೇಕಾದ್ರೆ, ಪರಮಾತ್ಮ ಇರಬೇಕಾದ್ರೆ, ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮ ಇರಬೇಕಾದ್ರೆ, ಪ್ರಾಣದೇವರ ಸ್ವಾಮಿಯಾಗಿರುವಂತಹ ಪರಮಾತ್ಮ ಇರಬೇಕಾದ್ರೆ, ಆ ಪರಮಾತ್ಮನ ಹತ್ರ ಹೋಗಿ ಅದು ಇದು ಬೇಡ ಬೇಡ, ಭಕ್ತಿಯನ್ನು ಬೇಡು ಅಂತ ಹೇಳಿದ್ರು. ಅವನು ಯಾವ ಜೀವಕ್ಕೆ ಯಾವ ಕಾಲಕ್ಕೆ ಏನು ಕೊಡಬೇಕೆಲ್ಲ ಕೊಟ್ಟೇ ಕೊಡ್ತಾನೆ. ನೀನು ಭಕ್ತಿಯನ್ನು ಬೇಡಿ ಉದ್ಧಾರ ಆಗು ಅಂತ ಹೇಳ್ತಾರೆ. ಆಗಲೇ ನೀ ಕರ್ಮದಿಂದ ವಿಮೋಚನೆ ಆಗ್ತೈತೆ. ಇಲ್ಲಿ ಇನ್ನೊಂದು ಉದಾಹರಣೆ ಕೊಡ್ತಾ ಇದ್ದಾರೆ. ಕ್ಷುದೆಯ ಗೋಸುಗ, ಹಸಿವೆಯನ್ನು ತಡೆಯಲಾರದೆ ಪೋಗಿ ಕಾನನ ಅಡವಿಗೆ ಹೋಗಿ ಅಡವಿಯಲ್ಲಿರುವಂತಹ ಬದರಿ ಫಲಗಳ ಅಪೇಕ್ಷೆಯಿಂದಲೇ ಯಾವುದಾದ್ರೂ ಹಣ್ಣು ಹಂಪಲು ತಿನ್ನಬೇಕು ಅಂತ ಹೇಳಿ ಆ ಆಶೆಯಿಂದ ತಿಂದು ಹಸಿವೆಯನ್ನು ನಿವಾರಣೆ ಮಾಡ್ಕೋಬೇಕು ಅಂತ ಆಶೆಯಿಂದ ಬದರಿ ಫಲಗಳ ಅಪೇಕ್ಷೆಯಿಂದಲೇ ಬೋರೆ ಹಣ್ಣುಗಳ ಆಶೆಯಿಂದ ಅಡವಿಗೆ ಹೋಗಿ ಕಾನನಕ್ಕೆ ಹೋಗಿ ಅಡವಿಯಲ್ಲಿದ್ದಂತಹ ಆ ಕಹಿ ಬೋರದ ಗಿಡದ ಪೊದೆಯೊಳಗೆ ಮುಳ್ಳುಗಳಿರುವ ಅನೇಕ ಗಿಡಗಳ ಗಂಟೆಗಳ ಗುಂಪಿನಲ್ಲಿ ಸಿಗಿಬಿದ್ದು ಸಿಕ್ಕಾಕ್ಕೊಂಡು ಬಾಯಿ ತೆರೆದವನ ತೆರೆದಂತೆ ಬಾಯಿ ಬಿಟ್ಟು, ಅಯ್ಯೋ ಸಿಕ್ಕಾಕ್ಕೊಂಡೀನಿ, ಯಾರು ಬಿಡಿಸ್ರಿ, ಯಾಕಾರು ಬಂದೆ ಏನೋ, ಹೊಟ್ಟೆ ತುಂಬಿಸ್ಕೊಳ್ಳಿಕ್ಕೆ ಅಡವಿಗೆ ಯಾಕೆ ಬಂದೆ ಏನೋ ಅಂತ ಚೀರಿ ಒದ್ದಾಡಿದರೆ ಯಾರು ಬರ್ಬೇಕು ಅಡವಿಯೊಳಗೆ ಬಿಡಿಸ್ಲಿಕ್ಕೆ?
ಇದೇ ರೀತಿಯಾಗಿ ವಿಧಿಪಿತನ ಪೂಜಿಸದೆ, ವಿಧಿಪಿತ ಬ್ರಹ್ಮದೇವರ ತಂದೆಯಾಗಿರುವಂತಹ ಸರ್ವೋತ್ತಮನಾಗಿರುವಂತಹ ಪರಮಾತ್ಮನನ್ನು ಪೂಜಿಸದೆ, ಅವನನ್ನು ಭಜಿಸದೆ, ನಿನ್ನ ಉದರಗೋಸ್ಕರ, ನಿನ್ನ ಹೊಟ್ಟೆಯನ್ನು ತುಂಬಿಸಿಕೊಳ್ಳುವುದಕ್ಕೋಸ್ಕರ ಸಾಧುಲಿಂಗ ಪ್ರದರ್ಶಕರ ಆರಾಧಿಸುತ್ತ, ಮೇಲೆ ಸಾಧುಗಳಂತೆ ವೇಷ ಹಾಕಿಕೊಂಡು ಜನರಿಗೆ ಮೋಸ ಮಾಡುವಂತಹ ದೇವತೆ ಮನುಷ್ಯರನ್ನು, ಕ್ಷುದ್ರ ದೇವತೆಗಳನ್ನ ವಶ ಮಾಡಿಕೊಂಡು ಲೋಕ ಜನರಿಗೆ ಮೋಸ ಮಾಡುವಂತಹ ಕಪಟ ವೇಷಧಾರಿಗಳಾಗಿರುವಂತಹ ಅವರನ್ನು ಅವರ ಹತ್ರ ಹೋಗಿ ಭವದೊಳಗೆ ಬಿದ್ದು, ಈ ಸಂಸಾರದಲ್ಲಿ ಬಿದ್ದು ಬಳಲ ದುಃಖ ಪಡಬೇಡ. ಯಾವಾಗಲೂ ಎಲ್ಲ ಕಾಲದಲ್ಲಿಯೂ ಸಂತತ ಬ್ರಹ್ಮದೇವರ ತಂದೆಯಾಗಿರುವಂತಹ ಸಕಲಾಭಿಷ್ಟ ಪ್ರದನಾಗಿರುವಂತಹ ಸರ್ವೋತ್ತಮನಾಗಿರುವಂತಹ ಆ ಪರಮಾತ್ಮನನ್ನೇ ಭಜಿಸು. ಆ ಪರಮಾತ್ಮನ ಬಿಟ್ಟು ಅನ್ಯ ಮತಾವಲಂಬಿಗಳಾಗಿರುವಂತಹ ಇತರ ದೇವತೆಗಳನ್ನು ಭಜಿಸಿದರೆ ಉದ್ಧಾರ ಹೊಂದೋದಿಲ್ಲ, ಸಂಸಾರದಲ್ಲೇ ಬಿದ್ದು ಬಳಲ್ತೀಯ. ಆದ್ದರಿಂದ ಪರಮಾತ್ಮನನ್ನು ಬಿಡಬೇಡ, ಪರಮಾತ್ಮನ ಬಿಟ್ಟು ಎಲ್ಲೂ ಹೋಗಬೇಡ. ಸರ್ವೋತ್ತಮನಾಗಿರುವಂಥ ಪರಮಾತ್ಮನನ್ನೇ ಭಜಿಸು, ಆಗಲೇ ಕರ್ಮದಿಂದ ವಿಮೋಚನೆಗೊಳ್ಳುತ್ತೆ. ಇಲ್ಲದೇ ಇದ್ದರೆ ಕರ್ಮದ ಇದರಲ್ಲಿ ಸಿಕ್ಕಾಕೊಳ್ಳುತ್ತೆ. ಸರ್ವೋತ್ತಮನಾಗಿರುವಂತಹ, ಸರ್ವೋತ್ಕೃಷ್ಟನಾಗಿರುವಂತಹ, ಸರ್ವತಂತ್ರ ಸ್ವತಂತ್ರನಾಗಿರುವಂತಹ ಪರಮಾತ್ಮನನ್ನೇ ಭಜಿಸು. ಅವನು ಹೇಳಿದಂತೆ ನಿನ್ನ ವರ್ಣಾಶ್ರಮ ಧರ್ಮಗಳನ್ನು ಮಾಡುತ್ತಾ, ಮಾಡುವಾಗಲೂ ನೀನೇ ನನ್ನಲ್ಲಿ ನಿಂತು ಮಾಡಿಸ್ತಾ ಇದ್ದು ನಾನು ಅಸ್ವತಂತ್ರ ಅಂತ ಹೇಳಿ ಮಾಡು. ಮಾಡೋದನ್ನು ಬಿಡಬೇಡ, ಮಾಡು. ಆಗ ಪರಮಾತ್ಮ ಅದರಲ್ಲಿರುವಂತಹ ತಪ್ಪನ್ನು ಕ್ಷಮಿಸಿ ನಿನಗೆ ಅನುಗ್ರಹ ಮಾಡ್ತಾನೆ. ಜ್ಞಾನ ಜ್ಞೇಯ ಜ್ಞಾತೃವೆಂಬ ವಿಧಾನದಿಂಬುದ್ಧ್ಯಾದಿಗಳಧಿಷ್ಠಾನದಲ್ಲಿ ನೆಲೆಸಿದ್ದು ಕರೆಸುತ್ತ ತತ್ತದಾಭಯದೇ ಭಾನುಮಂಡಲಗ ಪ್ರದರ್ಶಕ ತಾನೆನಿಸಿ ವಶನಾಗುವನು ಶುಕ ಶೌನಕಾದಿ ಮುನೀಂದ್ರ ಹೃದಯಾಕಾಶಗತ ಚಂದ್ರ. ಜ್ಞಾನ, ಬುದ್ಧಿಗೆ ತೋಚುವುದೇ ಜ್ಞಾನ, ತಿಳುವಳಿಕೆ ಎಂದು ಕರೀತಾರೆ. ಪರಮಾತ್ಮನ ನಾಮ ಜ್ಞೇಯ, ತಿಳಿಯುವಂತಕ್ಕ ವಸ್ತು.
ಪರಮಾತ್ಮನ ಬಗ್ಗೆ ತಿಳ್ಕೊಳ್ಬೇಕು, ಹರಿ ಸರ್ವೋತ್ತಮನಾಗಿದ್ದಾನೆ ಅಂಥೇಳಿ ತಿಳ್ಕೊಳ್ಬೇಕಾದದ್ದು ಅವನ ಬಗ್ಗೆಯೇ. ಜ್ಞಾತೃ ಪರಮಾತ್ಮನೇ ತಿಳಿದವನಾದ್ದರಿಂದ ನಮಗೆ ಸರಿಯಾಗಿ ತಿಳಿಸಿಕೊಟ್ಟು ನಮಗೆ ಸರಿಯಾದ ಮಾರ್ಗದಲ್ಲಿ ಕರೆದುಕೊಂಡು ಹೋಗ್ತಾನಾದ್ದರಿಂದ ಅವನಿಗೆ ಜ್ಞಾತೃ ಅಂತ ಹೆಸರು. ಅಂದರೆ ಪರಮಾತ್ಮ ತಿಳುವಳಿಕೆ, ತಿಳಿಯತಕ್ಕ ವಸ್ತು, ತಿಳಿಯಬೇಕಾದ ಎಲ್ಲವೂ ಅವನೇ ಆಗಿದ್ದಾನೆ. ಅಭಿಧಾನ ಈ ಹೆಸರಿನಿಂದ ಕಳಿಸಿಕೊಳ್ಳುತ್ತಾ ಬುದ್ಧ್ಯಾದಿಗಳ ಅಧಿಷ್ಠಾನದಲ್ಲಿಟ್ಟು ಮನವೇ ಮೊದಲಾಗಿರುವಂತಹ ಪಂಚಜ್ಞಾನೇಂದ್ರಿಯ ಪಂಚಕರ್ಮೇಂದ್ರಿಯಗಳಿದ್ದು ತತ್ತದಾಭೇದಿ ಆಯಾ ಹೆಸರುಗಳಿಂದ ಆಯಾ ನಾಮಗಳಿಂದ ಕರೆಸುತ್ತಾ ಭಾನುಮಂಡಲಗ ಪ್ರದರ್ಶಕ. ಪರಮಾತ್ಮನೇ ಸೂರ್ಯಮಂಡಲವನ್ನು ಪ್ರಕಾಶ ಮಾಡುವನು. ಸೂರ್ಯಮಂಡಲದಿದ್ದು ಆ ಪ್ರಕಾಶವನ್ನು ತಂದುಕೊಡುವನು ಅವನೇ. ಶುಕ ಶೌನಕಾದಿ ಶುಕ ರುದ್ರಾವತಾರಾಗಿರುವಂತಹ ಶುಕ ಮಹರ್ಷಿಗಳ ಮತ್ತು ಶೌನಕಾದಿಗಳ ಋಷಿಗಳ ಹೃದಯಾಕಾಶ ಚಂದ್ರ ಅವರ ಹೃದಯದಲ್ಲಿರುವಂತಹ ಇದ್ದು ಆನಂದ ಕೊಡುವ ಚಂದ್ರನಂತೆ ಇದ್ದಾನೆ, ಪ್ರಕಾಶಮಾನ ಚಂದ್ರನಂತೆ ಇದ್ದಾನೆ. ಅಂತಹ ಪರಮಾತ್ಮ ನಿನ್ನ ವಶನಾಗುವ, ನಿನ್ನ ಕೈಗೆ ಸಿಗ್ತಾನೆ. ಅಂದರೆ ಹೃದಯ ಮಂದಿರದಲ್ಲಿ ಹೊಳೆಯುತ್ತಾನೆ. ಆದ್ದರಿಂದ ಧ್ಯಾನೋಪಾಸನೆಯನ್ನು ಮಾಡು ಅಂತೇಳಿ ಹೇಳ್ತಾ ಇದ್ದಾರೆ. ಆಗಲೇ ಕರ್ಮದಿಂದ ವಿಮೋಚನೆಗೊಳ್ತೀನಿ. ಜ್ಞಾನವು ಅವನೇ, ಜ್ಞಾತೃವು ಅವನೇ, ಜ್ಞೇಯವು ಅವನೇ. ಭೋಕ್ತೃಗಳಲ್ಲಿ ತಿನ್ನುವವರಲ್ಲೂ ಅವನೇ ಇದ್ದಾನೆ, ಭೋಜ್ಯ ವಸ್ತುಗಳಲ್ಲಿ ಅವನೇ ಇದ್ದಾನೆ, ಭೋಜನ ಮಾಡು ನಿನ್ನಲ್ಲಿದ್ದು ಮಾಡಿಸುವವನು ಅವನೇ. ಕರ್ತೃಗಳಲ್ಲೂ ಅವನೇ ಇದ್ದಾನೆ, ಕಾರ್ಯದಲ್ಲೂ ಅವನೇ ಇದ್ದಾನೆ, ಕ್ರಿಯೆ ಮಾಡಿಸುವವನು ಅವನೇ. ಹೀಗೆ ಪರಮಾತ್ಮ ಬುದ್ಧಿ ಮುಂತಾದ ಅಧಿಷ್ಠಾನಗಳಲ್ಲಿದ್ದು ಆಯಾ ಹೆಸರಿನಿಂದ ಅಂತರ್ಗತನಾಗಿದ್ದುಕೊಂಡು ನಿಯಮನ ಮಾಡ್ತಾ ಇದ್ದಾನೆ ಅಂತ ತಿಳಿದುಕೊಂಡು ಬಿಂಬರೂಪಿಯಾಗಿರುವಂತಹ ಪರಮಾತ್ಮನನ್ನು ಆಕಾಶಾದಿಗಳಲ್ಲಿಯೂ ಸೂರ್ಯಾದಿಗಳಲ್ಲೂ ನಿಂತು ವ್ಯಾಪ್ತನಾಗಿರುವುದಷ್ಟೇ ಅಲ್ಲ, ಅಲ್ಲಿ ಅವರಿಗೆ ಆ ಪ್ರಕಾಶವನ್ನು ತಂದುಕೊಟ್ಟವನು ಅವನೇ ಅನ್ನೋದನ್ನು ಅವನೇ ಪ್ರೇರಕನಾಗಿದ್ದಾನೆ ಅಂತ ತಿಳಿದುಕೊಂಡು ಉಪಾಸನೆ ಮಾಡು ಅಂತ ಹೇಳ್ತಾ ಇದ್ದಾರೆ. ಆಗಲೇ ನೀನು ಕರ್ಮದಿಂದ ವಿಮೋಚನೆಗೊಳ್ತಿ. ಸರ್ವತ್ರದಲ್ಲಿ ವ್ಯಾಪ್ತ ಅವನೇ ಆಗಿದ್ದಾನೆ, ಸರ್ವವನ್ನು ಅವನೇ ಮಾಡಿಸ್ತಾ ಇದ್ದಾನೆ. ಇಲ್ಲಿ ಯಾರ್ಯಾರು ಸ್ವತಂತ್ರರಲ್ಲ, ಅವನೇ ನಿಂತು ಮಾಡಿಸ್ತಾ ಇದ್ದಾನೆ ಅಂಥೇಳಿ ತಿಳ್ಕೊ ಅಂಥೇಳಿ ಹೇಳ್ತಾ ಇದ್ದಾರೆ. ಆಗಲೇ ಕರ್ಮದಿಂದ ವಿಮೋಚನೆಗೊಳ್ತೀವಿ.
ಉದಯ ವ್ಯಾಪಿ ನಿದರ್ಶ ಪೌರ್ಣಿಮ ಅಧಿಕಯಾಮೋ ಶ್ರವಣ ಅಭಿಜಿತು ಸದನ ವೈದ್ಯರೆ ಮಾಳ್ಪ ತೆರೆದಂದದಲ್ಲಿ ಹರಿಸೇವೆ. ವಿಧಿ ನಿಷೇಧಗಳೇನು ನೋಡದೆ ವಿಧಿಸುತ್ತಿರು ನಿತ್ಯದಲ್ಲಿ ತನ್ನಯ ಸದನದೊಳಗಿಂಬಿಟ್ಟು ಸಲಹುವ ಭಕ್ತವತ್ಸಲನು. ಪರಮಾತ್ಮನ ಪ್ರೀತಿಗೆ ಕಾರಣವಾದದ್ದು ಶಾಸ್ತ್ರಾನುಸಾರವಾಗಿ ನಡ್ಕೊಳ್ಳೋದು. ನೀವು ಯಾವ ವರ್ಣದಲ್ಲಿದ್ದಿ, ಯಾವ ಆಶ್ರಮದಲ್ಲಿದ್ದಿ, ದೇಶಕಾಲಕ್ಕನುಸಾರವಾಗಿ ಶಾಸ್ತ್ರಾನುಸಾರವಾಗಿ ನಡಿ. ನಿಷಿದ್ಧ ಕರ್ಮಗಳನ್ನು ಮಾಡಬೇಡ. ಸರಿಯಾದ ಕರ್ಮಗಳನ್ನು ಮಾಡಿದಾಗಲೇ ಪರಮಾತ್ಮ ಅನುಗ್ರಹ ಮಾಡ್ತಾನೆ ಅಂಥೇಳಿ ಇಲ್ಲಿ ದೃಷ್ಟಾಂತ ಕೊಟ್ಟು ಹೇಳ್ತಾ ಇದ್ದಾರೆ. ಉದಯ ವ್ಯಾಪಿನಿ ದರ್ಶ ಅಮಾವಾಸ್ಯ ಉದಯ ವ್ಯಾಪಿನಿಯಾಗಿರಬೇಕು. ಪೌರ್ಣಿಮ ಅಧಿಕಯಾಮು ಹುಣ್ಣಿಮೆ ತಿಥಿಯು ಒಂದು ಯಾಮ ಹೆಚ್ಚಾಗಿರಬೇಕು ಅಂತಾರೆ. ಶ್ರವಣ ಅಭಿಜಿತು ಸದನ ವೈದ್ಯರು, ಶ್ರವಣ ನಕ್ಷತ್ರ ಅಭಿಜಿನ್ ಮುಹೂರ್ತವೆಂದರೆ 15 ಗಳಿಗೆ ಇರಬೇಕು. ಮಧ್ಯಾಹ್ನ ವ್ಯಾಪಿನಿ ಶ್ರವಣ ಇದ್ದರೆ ಉಪೋಷಣ ಮಾಡಬೇಕು ಅಂತ ಶಾಸ್ತ್ರ ನಿಯಮ ಇದೆ. ಹೀಗೆ ವಿಷ್ಣು ಪಂಚಕ ವ್ರತೋಪಶನ ಮಾಡುವುದು ಶಾಸ್ತ್ರವಿದೆ. ಅದರಂತೆ ವಿಷ್ಣು ಭಕ್ತರಾದವರು ವಿಧಿ ನಿಷೇಧಗಳನ್ನು ಏನು ನೋಡದೆ, ಸಾಮಾನ್ಯವಾಗಿರುವಂತಹ ವಿಧಿ ನಿಷೇಧ ಸಿಕ್ಕಂಥ ವಿಧಿ ನಿಷೇಧಗಳಲ್ಲ, ಸಾಮಾನ್ಯ ವಿಧಿ ನಿಷೇಧಗಳು ನೋಡದೆ ನಿರಂತರ ಆ ಪರಮಾತ್ಮನ ಸ್ಮರಣೆ ಮಾಡ್ತಾಯಿರು. ಸಂತತಂ ಚಿಂತೆಯೇ ಅನಂತಂ ಅಂತ್ಯಕಾಲೇ ವಿಶೇಷ, ಸಂತತ ಆ ಪರಮಾತ್ಮನ ಸ್ಮರಣೆ ಮಾಡು, ಮರೆಯಬೇಡ ಅವನನ್ನು. ಅಲ್ಲಿ ಹೇಳ್ತಾ ಇದ್ದಾರೆ, ಅಶುಚಿಯ ಕಾಲದಲ್ಲಿ ಸಂಧ್ಯಾ, ಗಾಯತ್ರಿ ಜಪ, ಭಗವತ್ ಪೂಜಾದಿಗಳನ್ನು ಮಾನಸದಿಂದ ಮಾಡಬೇಕು ಅಂತ ಶಾಸ್ತ್ರ ಹೇಳಿದೆ. ಹೀಗೆ ಸಾಮಾನ್ಯವಾದ ವಿಧಿ ನಿಷೇಧಗಳನ್ನು ನೋಡಿಕೊಂಡು ಮಾಡು. ಸತ್ಕರ್ಮ ವಿಧಿಸುತ್ತೀರಿ, ಸತ್ಕರ್ಮ ಮಾಡ್ತಾ ಇರಬೇಕು, ಯಾವಾಗಲೂ ಸತ್ಕರ್ಮ ಮಾಡ್ತಾ ಇರಬೇಕು. ಹೀಗೆ ನಿತ್ಯದಲ್ಲಿ ಭಗವಂತನಿಗೆ ಪ್ರೀತಿಯುಕ್ತವಾಗಿರುವಂತಹ ಕರ್ಮವನ್ನು ಮಾಡಿದಾಗ ಭಕ್ತವತ್ಸಲ, ಭಕ್ತರ ರಕ್ಷಣೆ ಮಾಡುವಂತಹ, ಭಕ್ತವತ್ಸಲನಾಗಿರುವಂತಹ, ಭಕ್ತರನ್ನು ಕಾಪಾಡುವಂತಹ ಪರಮಾತ್ಮ ತನ್ನ ಸದನದೊಳಗಿಂಬಿಟ್ಟು ತನ್ನ ಮನೆಯಾಗಿರುವಂತಹ ಶ್ವೇತದ್ವೀಪ ಅನಂತಾಸನ ವೈಕುಂಠದಲ್ಲಿ ಇಂಬು ಕೊಟ್ಟು, ಅಂದರೆ ಆಶ್ರಯ ಕೊಟ್ಟು ಸಲಹುವನ್ನು ಕಾಪಾಡ್ತಾನೆ ಅಂತ ಹೇಳ್ತಾ ಇದ್ದಾರೆ.
ಪರಮಾತ್ಮನಿಗೆ ಪ್ರೀತಿಕರವಾಗಿರುವಂತಹ ಕರ್ಮವನ್ನೇ ಮಾಡು, ಸರಿಯಾದ ಕರ್ಮವನ್ನೇ ಮಾಡು. ಶಾಸ್ತ್ರದಲ್ಲಿ ಹೇಗೆ ಹೇಳಿದ್ದಾರೆ ಆ ರೀತಿಯಾಗೇ ಮಾಡು, ನಿನ್ನ ಮನಸ್ಸಿಗೆ ಬಂದಂಗೆ ಮಾಡಲಿಕ್ಕೆ ಹೋಗಬೇಡ. ಇಲ್ಲಿ ಮುಖ್ಯವಾದದ್ದೇನು ಅಂದರೆ ಪರಮಾತ್ಮನ ಪ್ರೀತಿಗೆ ಕಾರಣವಾಗಬೇಕು. ಅವನಿಗೆ ಪ್ರೀತಿ ಕಾರಣವಾದದ್ದೇ ವಿಧಿ, ಅವನ ಅಪ್ರೀತಿಗೆ ಕಾರಣವಾದದ್ದೇ ನಿಷೇಧ ಅಂತ ಹೇಳ್ತಾ ಇದ್ದಾರೆ. ಆದ್ದರಿಂದ ಸರಿಯಾಗಿ ತಿಳಿದುಕೊಂಡು ಇಂದ್ರಿಯಾಂತರ್ಗತನಾಗಿ, ಭಾರತೀಯ ಮುಖ್ಯ ಪ್ರಾಣಾಂತರ್ಗತನಾಗಿ ಪರಮಾತ್ಮನೇ ಎಲ್ಲ ಕರ್ಮಗಳನ್ನ ಮಾಡಿಸ್ತಾ ಇದ್ದಾನೆ ಅಂತ ಪ್ರತಿ ಕ್ಷಣಕ್ಕೆ ಅವನ ಸ್ಮರಣೆ ಮಾಡುತ್ತಾ ಅಹಂಕಾರವನ್ನು ಬಿಟ್ಟು ಮಾಡು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಆಗ ಕರ್ಮದಿಂದ ಮೋಚನಗೊಳ್ಳುತ್ತೆ. ನಂದಿ ವಾಹನ ರಾತ್ರಿ ಸಾಧನೆ ಬಂದ ದ್ವಾದಶಿ ದಶಮಿ ಪೈತೃಕ ಸಂಧಿಸಿಯ ಸಮದಲ್ಲಿ ಶ್ರವಣವ ತ್ಯಜಿಸುವಂತೆ ಸದಾ ನಿಂದ್ಯರಿಂದಲೇ ಬಂದ ದ್ರವ್ಯವ ಕಂದೆರೆದು ಕಣ್ದೆರೆದು ನೋಡದಲೆ ಶ್ರೀಮದ ಆನಂದ ತೀರ್ಥ ಅಂತರ್ಗತನ ಸರ್ವತ್ರ ಭಜಿಸುತ್ತಿರು. ನಂದಿ ವಾಹನ ರಾತ್ರಿ, ಶಿವರಾತ್ರಿ, ಮಾಘ ಕೃಷ್ಣ ಚತುರ್ದಶಿ ರಾತ್ರಿ ವೈಷ್ಣವರು ಉಪೋಷಣೆ ಮಾಡಬಾರ್ದು ಅಂತ ನೀವೇ ಉಪವಾಸ ಮಾಡಬಾರ್ದು ಅಂತಿದೆ. ಏಕೆಂದರೆ ಅದು ಅವೈಷ್ಣವ ವ್ರತವಾಗಿದೆ. ಶಿವರಾತ್ರಿ ದಿವಸ ಉಪವಾಸ ಮಾಡೋದಿಲ್ಲ ನಾವು. ಸಾಧನೆ ದ್ವಾದಶಿ ದಿನ ಶ್ರವಣ ನಕ್ಷತ್ರ ಬಂದಿರುವಾಗ ಮತ್ತು ದಶಮಿ ತಿಥಿ ದಿನ ಶ್ರವಣ ಇರಲು, ಪೈತೃಕ ಸಂಧಿಯ ಸಮಯದಲ್ಲಿ ಪಿತೃಗಳ ಶ್ರಾದ್ದ ದಿವಸ ಶ್ರವಣ ನಕ್ಷತ್ರ ಬಂದಿರಲು ಶ್ರವಣವ ತ್ಯಜಿಸುವಂತೆ ಸದಾ. ವಿಷ್ಣು ಪಂಚಕ ವ್ರತ ಮಾಡುವವರು ಶ್ರವಣೋಪವಾಸವನ್ನು ಬಿಡಬೇಕು ಅಂತ ಶಾಸ್ತ್ರ ನಿಯಮ ಇದೆ. ಯದ್ಯಪಿ ಶ್ರವಣೋಪವಾಸ ಹರಿಗೆ ಪ್ರೀತಿಯಾದರೂ ವೈಷ್ಣವರಿಗೆ ಶಿವರಾತ್ರಿ ಉಪವಾಸ ನಿಷಿದ್ಧ. ಸಾಧನ ದ್ವಾದಶಿ ಸಾಧಿಸುವ ಅತ್ಯವಶ್ಯಕವಾದ್ದರಿಂದ ದಶಮಿ ವ್ರತ ಏಕಭುಕ್ತ, ಒಂದೇ ಸಲ ವ್ರತ ದಶಮಿ ಅದು ಅವಶ್ಯಕ. ಪಿತೃಗಳ ಶ್ರಾದ್ದ, ಪಿಂಡ ಪ್ರದಾನ, ಪಿತೃಶೇಷ ಗ್ರಹಣ ಮಾಡುವುದು ಮುಖ್ಯ ಕಾರಣ. ಈ 4 ದಿನಗಳಲ್ಲಿ ಶ್ರವಣ ಬಂದಾಗೆ ಉಪವಾಸ ಮಾಡಬಾರ್ದು ಅಂತ ನಿಯಮ ಇದೆ. ಅದರಂತೆಯೇ ನಿಂದ್ಯರಿಂದಲೇ ಬಂದ ದ್ರವ್ಯವ ಕಣ್ದೆರೆದು ನೋಡಿದರೆ, ಯದ್ಯಪಿ ಯಾರೇ ದ್ರವ್ಯವನ್ನು ತಂದು ಕೊಟ್ಟರೆ, ದುಡ್ಡನ್ನು ತಂದು ಕೊಟ್ಟರೆ, ವೈಷ್ಣವರಾದವರು, ಪರಮಾತ್ಮನಲ್ಲಿ ಭಕ್ತಿ ಇದ್ದವರು, ನಿಂದ್ಯರಾಗಿರುವಂಥ ವೈಷ್ಣವರಿಂದ ಬಂದಿರುವಂತಹ ದಾನವನ್ನು, ದ್ರವ್ಯವನ್ನು ಕಣ್ಣಿನಿಂದಲೂ ನೋಡಬೇಡ ಅಂತಾರೆ. ತಗೊಳ್ಳೋದಂತೂ ದೂರ, ತಗೊಳ್ಳೇಬೇಡ. ಪ್ರಾಣೇಶದಾಸರು ಒಂದು ಹಾಡು ಬಿಡ್ತಾರೆ, ಕೊಡೋದಿಲ್ಲ ಶೈವರಿಗೆ ದಾನವನ್ನು ಹಿಡೋದಿಲ್ಲದವ ಅವರದು. ಪ್ರಾಣೇಶ ಹೇಳ್ತಾರೆ, ಶೈವರಿಗೆ ದಾನವನ್ನು ಕೊಡೋದಿಲ್ಲ, ಅವರು ಕೊಟ್ಟಂಥ ದಾನವನ್ನು ನಾನು ಸ್ವೀಕಾರ ಮಾಡೋದಿಲ್ಲ ಅಂತ. ನಿಂದರಿಂದ ದ್ರವ್ಯ ಸ್ವೀಕರಿಸಿ ಏನಾಗುತ್ತೆ ಅಂತಂದರೆ ದುರ್ಬುದ್ಧಿ ಬರುತ್ತೆ, ಅನರ್ಥ ಕಾರಣ. ದಾನ ಕೊಡುವವರ ಮನಸ್ಸು ಹೇಗಿರುತ್ತೆ ಅದು ದಾನ ತೆಗೆದುಕೊಳ್ಳೋರು ಬರುತ್ತೆ. ಆದ್ದರಿಂದ ಬೇಡ ಅಂತ ಹೇಳ್ತಾ ಇದ್ದಾರೆ. ಈ ಕಾರಣದಿಂದ ನಿಂದಾಸ್ಪದವಾದಂತಹ ಹಣವನ್ನು, ದುಡ್ಡನ್ನು ಸರ್ವಥಾ ವೈಷ್ಣವರು ನಿಂದರಿಂದ ಬಂದಿರುವಂತಹ ಆ ದ್ರವ್ಯವನ್ನು ಸ್ವೀಕರಿಸಬೇಡಿ, ಕೆಟ್ಟ ಬುದ್ಧಿ ಹುಟ್ಟುತ್ತೆ ಅಂತ ಹೇಳ್ತಾರೆ. ಶ್ರೀಮದಾನಂದ ತೀರ್ಥಾಂತರ್ಗತನಾಗಿರುವಂತಹ ಪರಮಾತ್ಮನನ್ನು ಸರ್ವತ್ರ ಭಜಿಸುತ್ತಿರೋ, ಸಂಪತ್ಕರವಾಗಿರುವಂತಹ ಮೋಕ್ಷದಲ್ಲಿ ಆನಂದವನ್ನು ಕೊಡುವಂತಹ ಶಾಸ್ತ್ರವನ್ನು ರಚಿಸಿದಂತಹ ಮಧ್ವಾಚಾರ್ಯರ ಅಂತರ್ಯಾಮಿಯಾಗಿರುವಂತಹ ಪರಮಾತ್ಮನೇ ನನ್ನ ಬಿಂಬ ಅಂತ ತಿಳಿದುಕೊಂಡು ಸರ್ವ ದೇಶ ಕಾಲಗಳಲ್ಲಿ ಅವನ ಭಜನೆ ಮಾಡು, ಅವನ ಪೂಜೆ ಮಾಡು, ಅವನು ಹೇಳಿದಂತೆ ನಡಿ ಅಂತ ಹೇಳ್ತಾ ಇದ್ದಾರೆ. ಆದ್ದರಿಂದ ಸರಿಯಾಗಿ ತಿಳಿದುಕೊಂಡು ಮಾಡು. ಶ್ರವಣೋಪಾಸವನ್ನು ಮಾಡಬೇಕು. ಶ್ರವಣೋಪಾಸವನ್ನು ಅದು ಯಾವತ್ತು ಬಿಡಬೇಕು ಅಂತ ಹೇಳಿದ್ದಾರೆ. ಸಾಧನೆ ಬಂದ ದ್ವಾದಶಿ ದಿವಸ ಬಿಡು, ನಿಂದರಿಂದ ಬಂದಂತಹ ಹಣವನ್ನು ಸ್ವೀಕರಿಸಬೇಡ, ಸಾಧನೆ ದ್ವಾದಶಿ ದಿವಸ ಬಿಡು ಅಂತ ಹೇಳಿದ್ರು. ಅದು ಶ್ರವಣೋಪಾಸ. ಸರಿಯಾಗಿ ತಿಳಿದುಕೊಂಡು ಧರ್ಮವನ್ನು ಮಾಡು, ಆಗ ನೀನು ಕರ್ಮದಿಂದ ಮೋಚನಗೊಳ್ತಿ. ನೀನು ನನ್ನ ಮನಸ್ಸಿಗೆ ಬಂದಂಗೆ ಮಾಡಿ, ನಾ ಅಷ್ಟು ಮಾಡಿದ ದೇವ್ರು ಯಾಕೆ ಹಿಂಗೆ ಮಾಡ್ದೆ, ನಾ ಎಷ್ಟು ಮಾಡಿದ ದೇವ್ರು ಯಾಕೆ ಹಿಂಗೆ ಮಾಡಬೇಡ ಅಂತ ಅನ್ಬೇಡ. ನೀ ಎಷ್ಟು ಮಾಡಿದಿ ಅಂದರೆ ಸರಿಯಾಗಿ ಅವ್ನು ಹೇಳ್ದಂಗೆ ಮಾಡೇ ಇಲ್ಲ. ಅವನು ಹೇಳ್ದಂಗೆ ಮಾಡಿದಾಗಲೇ ಪರಮಾತ್ಮ ಅನುಗ್ರಹ ಮಾಡ್ತಾನೆ. ನೀನು ನಿನ್ನ ಮನಸ್ಸಿಗೆ ಬಂದಂಗೆ ಮಾಡಿದ್ರೆ ಅವನು ಅನುಗ್ರಹ ಮಾಡೋದಿಲ್ಲ. ಆದ್ದರಿಂದ ಸರಿಯಾಗಿ ಆಗಲೇ ಕರ್ಮದಿಂದ ಮೋಚನಗೊಳ್ತಿ, ಇಲ್ಲದೇ ಇದ್ದರೆ ನೀನು ಮೋಚನಗೊಳ್ಳೋದಿಲ್ಲ.
ಹರಿ ಸರ್ವೋತ್ತಮನಾಗಿದ್ದಾನೆ, ಸರ್ವೋತ್ಕೃಷ್ಟನಾಗಿದ್ದಾನೆ, ಸರ್ವಸ್ವಾಮಿಯಾಗಿದ್ದಾನೆ ಅಂತ ತಿಳಿದುಕೊಂಡು ಆ ಪರಮಾತ್ಮನ ಪೂಜೆಯನ್ನು ಶಾಸ್ತ್ರದಲ್ಲಿ ಹೇಗೆ ಹೇಳಿದ್ದಾರೆ ಹಾಗೆ ಮಾಡು. ನೀನು ನಿನ್ನ ಮನಸ್ಸಿಗೆ ಬಂದಂಗೆ ಮಾಡಲಿಕ್ಕೆ ಹೋಗಬೇಡ. ಆಗಲೇ ಪರಮಾತ್ಮ ಅನುಗ್ರಹ ಮಾಡ್ತಾನೆ. ಶ್ರೀ ಮನೋರಮ ಮೇರು ತ್ರಿಕಕುದ್ಧಾಮ ಸತ್ಕಲ್ಯಾಣ ಗುಣ ನಿಸ್ಸೀಮ ಪಾವನ ನಾಮ ದಿವಿಜೋದ್ದಾಮ ರಘುರಾಮ ಪ್ರೇಮಪೂರ್ವಕ ನಿತ್ಯ ತನ್ನ ಮಹಾಮಹಿಮೆಗಳ ಸ್ತುತಿಸುವರಿಗೆ ಸುಧಾಮಗೊಲಿದಂದದಲ್ಲಿ ಅಖಿಲಾರ್ಥಗಳ ಕೊಡುತ್ತಿಪ್ಪ. ಶ್ರೀ ಮನೋರಮ ಸಂಪತ್ಕರಳಾಗಿರುವಂತಹ ಮಹಾಲಕ್ಷ್ಮೀ ದೇವಿಗೆ ಮಹಾಲಕ್ಷ್ಮೀ ದೇವಿಯ ಮನಸ್ಸಿಗೆ ಆನಂದಕರನಾಗಿರುವಂತಹ, ಆಹ್ಲಾದವನ್ನು ಕೊಡುವಂತಹ, ಅವಳಿಗಿಂತಲೂ ಸರ್ವೋತ್ತಮನಾಗಿರುವಂತಹ ಪರಮಾತ್ಮ ಮೇರು ಜಗತ್ತಿನ ವಿಶಿಷ್ಟ ಕಾರ್ಯ ನಡೆಸುವುದಕ್ಕೋಸ್ಕರ ಬ್ರಹ್ಮಾದಿ ದೇವತೆಗಳಿಂದ ಒಂದು ರೂಪದಿ ಮೇರು ಪರ್ವತದಲ್ಲಿದ್ದಾನೆ ಪರಮಾತ್ಮ. ಅಂತಹ ಪರಮಾತ್ಮ ತ್ರಿಕಕುದ್ಧಾಮ, ಅವನೇ ಶ್ವೇತದ್ವೀಪ, ಅನಂತಾಸನ, ವೈಕುಂಠದಲ್ಲಿದ್ದಾನೆ. ಈ ಮೂರು ಲೋಕದಲ್ಲಿದ್ದಾನೆ. ಈ ಮೂರು ಲೋಕಗಳನ್ನು ನಿತ್ಯ ಮನೆಯಾಗಿ ಉಳ್ಳವನಾಗಿದ್ದಾನೆ. ಇಂತಹ ಪರಮಾತ್ಮನ ಸತ್ಕಲ್ಯಾಣ ಗುಣ ಜ್ಞಾನಾನಂದಾದಿ ಅನಂತ ಮಂಗಳಕರ ಗುಣವನಾಗಿದ್ದಾನೆ. ಅಂತಹ ಅನಂತ ಕಲ್ಯಾಣ ಗುಣ ಪರಿಪೂರ್ಣನಾಗಿರುವಂತಹ ಪರಮಾತ್ಮನ ನಿಸ್ಸೀಮ ಮತ್ತೆ ಹೇಗಿದ್ದಾನೆ? ಪರಮಾತ್ಮನಿಗೆ ಸಮರಾದವರು ಯಾರೂ ಇಲ್ಲ, ಹಿಂದೆ ಇಲ್ಲ, ಈಗಿಲ್ಲ, ಮುಂದಿಲ್ಲ. ಅವನೊಬ್ಬನೇ ಸರ್ವೋತ್ತಮನಾಗಿದ್ದಾನೆ, ಸರ್ವೋತ್ಕೃಷ್ಟನಾಗಿದ್ದಾನೆ. ಪಾವನ ನಾಮ ಪರಮಾತ್ಮನ ಅನಂತ ನಾಮಗಳೆಲ್ಲವೂ ಪವಿತ್ರವಾಗಿವೆ, ಅತ್ಯಂತ ಮಂಗಳಕರವಾಗಿವೆ. ದಿವಿಜೋದ್ದಾಮ ಬ್ರಹ್ಮಾದಿ ದೇವತೆಗಳಿಂದಲೂ ಶ್ರೇಷ್ಠನಾಗಿದ್ದಾನೆ, ಸರ್ವೋತ್ತಮನಾಗಿದ್ದಾನೆ. ರಘುರಾಮ ಸೂರ್ಯವಂಶಜನಾಗಿರುವಂತಹ ರಘುಕುಲದಲ್ಲಿ ಹುಟ್ಟಿರುವಂತಹ ಪರಮಾತ್ಮ, ಶ್ರೀರಾಮ ರೂಪಿಯಾಗಿರುವಂತಹ ಪರಮಾತ್ಮ ಪೂರ್ವಕ ತನ್ನ ಮಹಾಮಹಿಮೆಗಳ ಸ್ತುತಿಸುವರಿಗೆ ಹೇಗೆ ಸ್ತುತಿ ಮಾಡಬೇಕು? ಶಬ್ದದ ಲಕ್ಷ ಕೊಡ್ರಿ. ಮಹಾಭಕ್ತಿಯಿಂದ, ಪ್ರೇಮಪೂರ್ವಕ ಭಕ್ತಿಯಿಂದ ನೀನೇ ಸರ್ವೋತ್ತಮ, ಸರ್ವೋತ್ಕೃಷ್ಟ, ನನ್ನ ಸ್ವಾಮಿಯಾಗಿದ್ದಿ ಅಂಥೇಳಿ ಭಕ್ತಿಯಿಂದ ಸ್ತೋತ್ರ ಮಾಡಿದವರಿಗೆ ಸುಧಾಮಗೊಲಿದಂದದಲ್ಲಿ ಶ್ರೀಕೃಷ್ಣ ತನ್ನ ಬಾಲಮಿತ್ರನಾಗಿರುವಂತಹ ಸುಧಾಮನಿಗೆ ಒಂದು ಒಣ ಅವಲಕ್ಕಿ ತಂದು ಕೊಟ್ಟರು ಅವನಿಗೆ ಸಕಲ ಸಂಪತ್ತನ್ನು ಕೊಡಲಿಲ್ಲೇನೋ? ಏ ನೀನು ಒಣ ಅವಲಕ್ಕಿ ತೊಗೊಂಡು ಏನು ಮಾಡಲಿ ಅಂತಂದೇನು ಪರಮಾತ್ಮ? ಇಲ್ಲಿ ಪರಮಾತ್ಮನಿಗೆ ಬೇಕಾಗಿದೆ ನಮ್ಮ ಭಕ್ತಿ.
ಏನು ಬೇಕಾಗಿಲ್ಲ ಅವನಿಗೆ, ಆಗಲೇ ಕರ್ಮದಿಂದ ವಿಮೋಚನೆಗೊಳ್ತಿ ಅಂತ ಹೇಳ್ತಾ ಇದ್ದಾರೆ. ಇದರ ವಿವರಣೆಯನ್ನು ನಾಳಿನ ದಿವಸ ನೋಡೋಣಂತೆ. ಒತ್ತಿವಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.